Hello guys, good morning. ಎಲ್ಲಾರು ಹೇಗಿದ್ದೀರಾ? I hope ಎಲ್ಲಾರು ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀರಿ. ಸೊ ಇದು ಹೊಸ ಮನೆಯಲ್ಲಿ ಹೊಸ vlog, newvlog ಶುರು ಮಾಡ್ತಾ ಇದ್ವಿ. ಸೊ ನೋಡೋಣ ಹೇಗಿರುತ್ತೆ ಇವತ್ತಿನ ಡೇ ಅಂತ. ಎಲ್ಲ ಸೆಟ್ ಮಾಡಿದೀವಿ. ಸ್ವಲ್ಪ ಕಿಚನ್ ಅಂತೂ ಫುಲ್ ಮೆಸ್ಸಿ ಆಗಿದೆ. ಸೊ ಟಿವಿ ಇನ್ನ ಫಿಟ್ ಮಾಡಿಲ್ಲ. ಅವ್ರು ಇವತ್ ಬರ್ತೀವಿ ಅಂತಂದ್ರೆ, ಯಾಕಂದ್ರೆ ನಾವು ವೈಫೈ ಹಾಕ್ಸ್ಕೊಂತಾ ಇದೀವಿ ಟಿವಿಗೆ. ಸೊ ಅದರಿಂದ ಲೇಟ್ ಆಗ್ತಿದೆ. ಹಾಲ್ದಂತೂ ಸ್ವಲ್ಪ ಈ ತರ ಇದೆ ಹಾಲು. ಸೊ ಕಿಚನ್ ಅಂತೂ ಕೇಳ್ಬೇಡಿ, messy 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 kitchen. So ಒಂದ್ ಸ್ವಲ್ಪ 2-3 ಡೇಸ್ ಅಷ್ಟ್ರಲ್ಲಿ ನಾನು ಕ್ಲೀನ್ ಆಗಿ ರೆಡಿ ಮಾಡ್ಕೊಳ್ತೀನಿ. ಸೊ ಅಂದ್ರೆ ಟೈಮ್ ತಗೊಳ್ತೀನಿ ಒಂದ್ ಸ್ವಲ್ಪ, ಏನು ಮಾಡಕ್ಕಾಗಲ್ಲ, ಟೈಮ್ ಆಗ್ತಿಲ್ಲ. ಸೊ ಸ್ವಲ್ಪ ನಮ್ ರೂಮ್ ಮಾತ್ರ ಒಂದ್ ಸ್ವಲ್ಪ ನೀಟಾಗಿ ಮಾಡ್ಕೊಂಡಿದೀನಿ. ಸೊ ನೋಡ್ಬೋದು, ದೇವ್ರ ಮನೇನು ಅಷ್ಟೇ ಇನ್ನ ಕ್ಲೀನ್ ಮಾಡಿಲ್ಲ, ಇನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ನಮ್ ರೂಮ್ ಅಂತೂ ಒಂದ್ ಸ್ವಲ್ಪ ಸೆಟ್ ಮಾಡ್ಕೊಂಡಿದೀವಿ ನೀಟಾಗಿ. ಸ್ವಲ್ಪ ಎಲ್ಲ ಬಟ್ಟೆ ಎಲ್ಲ ಬಿದ್ದಿದೆ. ಸೊ ವಾಷಿಂಗ್ ಮಿಷಿನ್ ಕನೆಕ್ಷನ್ ಕೊಟ್ಟಿಲ್ಲ ಇನ್ನ, ವಾಷಿಂಗ್ ಮಿಷಿನ್ ಕನೆಕ್ಷನ್. ಸೊ ವಚ್ಚು ರೂಮ್ ಅಂತೂ ಮೆಸ್ಸಿ. ಹಾಲು ನಮ್ ರೂಮ್ ಒಂದ್ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿದೆ. ಸೊ ಅಂತೂ ಇಂತೂ ನಮ್ ಫ್ರಿಜ್ಜು ಅಷ್ಟೇ ಇನ್ನ ಕನೆಕ್ಟ್ ಆಗಿಲ್ಲ, ಇನ್ನ ಹೊಸ ಫ್ರಿಜ್, ಇದ್ರ ಬಗ್ಗೆ ಹೇಳ್ತೀನಿ ಮುಂದೆ vlog ಅಲ್ಲಿ. ಚೆನ್ನಾಗಿದೆ, ಕನ್ವರ್ಟಬಲ್. ಸೊ ಫ್ರಿಜ್ ಆನ್ ಆಗಿದೆ, ವಚ್ಚು ಜ್ಯೂಸ್ ತಂದಿಟ್ಟಿದ್ದಾಳೆ ಇನ್ನ. ಸೊ ಓಕೆ, ಇದು ಈ ತರ ಇದೆ. ಸೊ ಇನ್ನ ಕನೆಕ್ಟ್ ಮಾಡಿಲ್ಲ, ಯಾಕಂದ್ರೆ ನಾವಿರ್ಲಿಲ್ಲ. ಅದಕ್ಕೆ ಬನ್ನಿ ಅಂದ್ರೆ ಅವರು ಬರ್ತೀವಿ ನೆಕ್ಸ್ಟ್, ನೀವು ಬೇರೆ ಟೈಮಿಗೆ ಬರ್ತೀವಿ ಅಂದ್ರೆ ನಾವು ಇನ್ನೊಂದ್ ಸ್ವಲ್ಪ ಮುಂಚೆನೆ ಬಂದಿದ್ವಿ. ಸೊ ಓಕೆ, ಬನ್ನಿ ಇವಾಗ ಬಿಸಿ ಬಿಸಿ ಕಾಫಿ ಕುಡಿಯೋಣ. ಈ ಕಿಚನ್ ಅಲ್ಲಿ ತುಂಬಾ ಚೆನ್ನಾಗಿದೆ, ಬೆಳಕು ಅದೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ ನೋಡೋದಕ್ಕೆ. ಸೊ ಗಂಗಾ ಅವ್ರಿಗೆ ಸೋಂಪು ವಾಟರ್ ಕೊಟ್ಟಿದ್ದೆ ಮಾರ್ನಿಂಗ್ಗೆ, ಕುಡಿದು ಬಿಟ್ಟು ಹೋಗಿದ್ದಾರೆ ಆಚೆ. ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ದಿನ. ಏನಿಲ್ಲ, ಒಂದ್ಸತಿ ಅರೇಂಜ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ, ನೀಟಾಗಿರುತ್ತೆ ನೋಡೋದಕ್ಕೆ. ಎಲ್ಲಾನು ಅಷ್ಟೇ, ಬಾಕ್ಸ್ ಎಲ್ಲ ಸುಮ್ನೆ ಹಂಗಂಗೆ ತಂದು ಹಂಗಂಗೆ ಇಟ್ಬಿಟ್ಟಿದೀನಿ ಅಷ್ಟೇ, ಇನ್ನೇನು ಮಾಡಕ್ ಹೋಗಿಲ್ಲ. ಸೊ ಇವಾಗ ಒಂದ್ ಸ್ವಲ್ಪ ಕಾಫಿ ಮಾಡ್ಕೊಂಡ್ ಕುಡಿದ್ಬಿಟ್ಟು ಮಿಕ್ಕಿದ ಕೆಲ್ಸ ಮಾಡ್ತೀನಿ. ಸೊ ಬಿಸಿಲು ನೋಡಿ ಹೆಂಗ್ ಹೊಡಿತಾ ಐತೆ, ಸಖತ್ ಬಿಸಿಲು, ತುಂಬಾ ಚೆನ್ನಾಗಿದೆ. ಗಾಳಿ ಬೆಳಕು ಅಂತೂ ತುಂಬಾ ಚೆನ್ನಾಗಿದೆ. ಲೈಟೇ ಹಾಕೊಂಡಿಲ್ಲ ಇವಾಗ.
ಎಲ್ಲಾನು ತುಂಬಾ ಚೆನ್ನಾಗಿದೆ. ಸೊ ನಂಗೆ ಇಷ್ಟ ಆಯ್ತು. ನಾನು ಸ್ಟವ್ ಬಗ್ಗೆ ಕೇಳ್ತಾ ಇದ್ರಿ ಲಾಸ್ಟ್ ವಿಡಿಯೋದಲ್ಲಿ ಯಾವ್ದು ಅಂತ. ಸೊ ಇದು ಬಂದು ಲೈಫ್ ಲಾಂಗ್ ಅವ್ರದ್ದು. ಹೇಳ್ತೀನಿ ನಾನು ಮುಂದೆ. ಸ್ವಲ್ಪ ಮೆಸ್ಸಿ ಆಗಿದೆ, ತುಂಬಾ ಮೆಸ್ಸಿ ಮೆಸ್ಸಿ ಆಗಿದೆ, ಅದನ್ನ ತೋರ್ಸಕ್ಕೂ ಆಗಲ್ಲ, ಅಷ್ಟೊಂದು ಮೆಸ್ಸಿ ಆಗಿದೆ. ಸೊ ನೋಡ್ಬೋದು, ಲೈಫ್ ಲಾಂಗ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಇದೊಂದ್ ಸ್ವಲ್ಪ ಲೇಟ್ ಅಷ್ಟೇ ನೋಡಿ, ಈ ತರ ಆನ್ ಆಗುತ್ತೆ. ಅಂದ್ರೆ ಇಂಡಿಕೇಟ್ ಆಗೋದು ಒಂದ್ ಸ್ವಲ್ಪ ಲೇಟ್ ಇದೆ, ಅದ್ರ ಬಿಟ್ರೆ ಸೂಪರ್ ಆಗಿದೆ. ಇದು ಒಂದಷ್ಟೇ ತುಂಬಾ ಚೆನ್ನಾಗಿದೆ. ಆಟೋಮೆಟಿಕ್, ಇದ್ರಲ್ಲಿ ಆಟೋಮೆಟಿಕ್ ಇದೆ. ನೆಕ್ಸ್ಟ್ ಲೈಟರ್ ಯೂಸ್ ಮಾಡೋ ತರಾನು ಇದೆ. ಸೊ ಯಾವ್ದು ಬೇಕಾದ್ರೂ ಪ್ರಿಫರ್ ಮಾಡ್ಬೋದು, ನಿಮ್ಮ ಚಾಯ್ಸ್. ಸೊ ಇದನ್ನೆಲ್ಲ ಫಸ್ಟ್ ನೀಟಾಗಿ ಜೋಡಿಸ್ಕೋಬೇಕು. ಡಿಮಾರ್ಟ್ಗೆ ಹೋಗ್ಬಿಟ್ಟು ಏನಾದ್ರು ಗ್ಲಾಸ್ ಐಟಮ್ಸ್ ತಗೊಂಬರೋಣ ಅಂತ. ನನ್ನ ಹತ್ರ ಇದೆ, ಎಲ್ಲ ಚಿಕ್ಕ ಚಿಕ್ಕದಿದೆ, ಈ ತರ ಪುಟ್ ಪುಟಾಣಿದಿದೆ. ಸ್ವಲ್ಪ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ. ಒಂದೇ ಒಂದೇ ಸತಿ ಇನ್ವೆಸ್ಟ್ ಮಾಡಿದ್ರೆ ನೀಟಾಗಿ ಜೋಡಿಸ್ಕೊಂತೀನಿ, ಯಾಕಂದ್ರೆ ಕಿಚನ್ ಅಲ್ಲಿ ನಾನ್ ಬಿಟ್ಟಿನಿ ಯಾರು ಇರಲ್ಲ ಅಲ್ವಾ, ಅದರಿಂದ. ಸೊ ಫಸ್ಟ್ ನನ್ಗೆ ಕಿಚನ್ ತುಂಬಾ ಚೆನ್ನಾಗಿ ರೆಡಿ ಮಾಡ್ಕೊಳ್ಬೇಕು ಅಂತ ಇದೀನಿ. ಸೊ ಓಕೆ, ಸೊ ನೀಟಾಗಿ ರೆಡಿ ಮಾಡ್ಕೊಂತೀನಿ. ಬನ್ನಿ ಇವಾಗ ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ. ಕಾಫಿ ಟೀ ಯಾವ್ದು ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ವಿ, ಕಾಫಿ ಮಾಡೋದಾ ಟೀ ಮಾಡೋದಾ ಅಂತ. ಸೊ ಮಾಡ್ಕೊಂಡು ಒಂದ್ ಪಾತ್ರೆ ಹುಡ್ಕೋಕ್ಕೂ ಅಷ್ಟೊಂದು ಟೈಮ್ ಬೇಕು.
ಸೊ ಫೈನಲಿ ಕಾಫಿ ಮಾಡ್ಕೊಳ್ಳೋದಾ ಟೀ ಮಾಡ್ಕೊಳ್ಳೋದಾ ಅಂತ ಯೋಚನೆ ಮಾಡಿ ಟೀ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಸೊ ಟೀ ಪೌಡರು, ಶುಗರು ಅದನ್ನೆಲ್ಲ ಎಲ್ಲಿ ಹುಡ್ಕೋದು ಅಂತಂದ್ಬಿಟ್ಟು ಒಂದು 5 ರುಪೀಸ್ ಪ್ಯಾಕೆಟ್ ಇತ್ತು. ಸೊ ಅದನ್ನು ಹಾಲು ದಿನ ತಂದಿದ್ದು. ಸೊ ಇರಲಿ ಎಮರ್ಜೆನ್ಸಿಗೆ ಅಂತ ಅಂದ್ಬಿಟ್ಟು ಸೊ ಅದನ್ನು ಹಾಕ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಾಫಿ ಪೌಡರ್, ಟೀ ಪೌಡ್ರ್ ಎಲ್ಲ ಹುಡ್ಕೋಷ್ಟ್ರಲ್ಲಿ ಸಾಕಾಗುತ್ತೆ ಅಂತ. ಸೊ ಆ ಪ್ಯಾಕೆಟಲ್ಲಿತ್ತಲ್ಲ ಅದು ಟೀ ಪೌಡರ್ನ ಹಾಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಅದು ಬಂದ್ಬಿಟ್ಟು masala tea, red label masala tea ಬರುತ್ತಲ್ಲ ಅದು. ಸೊ ಅದನ್ನು ಹಾಕ್ಕೊಂಡು ಅದು ಸಿಕ್ತು. ಸೊ ಫೈನಲಿ ಇದನ್ನೆಲ್ಲ ಸೆಟ್ ಮಾಡ್ಕೊಂಡ್ಮೇಲೆ ಏನಾದರೂ ನೀಟಾಗಿ ಒಂದು vlog ಮಾಡೋದಕ್ಕಾಗುತ್ತೆ. ಇವತ್ತೊಂಥರ ಮೆಸ್ಸಿ ಥರ, ಬಟ್ ಈ ವ್ಲಾಗಲ್ಲಿ ನಿಮಗೆ ನಿಜವಾಗ್ಲೂ ಎಂಡ್ವರೆಗೂ ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ತುಂಬ ಖುಷಿಯಾಗಿ ಈ ವ್ಲಾಗ್ನ ಶುರು ಮಾಡಿದ್ದೆ. ಅದೇ ರೀತಿ ಎಂಡಿಂಗ್ ಕೂಡ ತುಂಬಾ ಖುಷಿಯಾಗಿದೆ. ಏನು ಅಂತ ತಮ್ನೇಲಲ್ಲಿ ಮೇ ಬಿ ನೀವು ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಹೊಸ ಗಾಡಿ ತೊಗೊಂಡೆ. ಹಾಗೆ ನಾನು ರಾಘವೇಂದ್ರ ಸ್ವಾಮಿದು ವಚ್ಚು ನನಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಿರೋಕ್ಕಿಂತ ಮುಂಚೆ ನಾನು ದರ್ಶನ ಮಾಡೋಕ್ಕೆ ಹೋಗಿದ್ದು. ಅಂದರೆ ಆಲ್ಮೋಸ್ಟ್ 12 ಇಯರ್ಸ್ ಇಟ್ಕೊಳ್ಳಿ, 12-13 ಇಯರ್ಸಲ್ಲಿ ಹೋಗಿ ಬಂದಿದ್ದು. ಅಲ್ಲಿವರೆಗೂ ಹೋಗಲಿಲ್ಲ. ಯಾಕಂದರೆ ಇಲ್ಲಿ ಮನೆ ಶಿಫ್ಟ್ ಆದಮೇಲೆ ಹೋಗಬೇಕು ಅಂತ ಜಸ್ಟ್ ಸುಮ್ಮನೆ ಕೇಳಿದೆ ಗಂಗಾ ಅವ್ರನ್ನ. ಸೊ ಹೋಗೇ ಹೋಗೋಣ ಬಿಡು ಅಂತಂದರು. ಆಮೇಲೆ ಹೊಸ ಸ್ಕೂಲ್ಗೆ ಬೇರೆ ವಚ್ಚುನ ಹಾಕಿದ್ದೀವಲ್ಲ, ಅದರಿಂದ ಸೊ ಹೋಗೇ ಹೋಗೋಣ ಸ್ಕೂಲ್ಗೆ. ಸ್ಕೂಲ್ ಸ್ಟಾರ್ಟ್ ಆಗಿದೆ ಮುಂಚೆ. ಈ ಸತಿ ಏನು ಟ್ರಿಪ್ ಹೋಗಿಲ್ಲ ಎಲ್ಲೂ, ಯಾಕಂದರೆ ತುಂಬ ಕೆಲಸ ಜಾಸ್ತಿ ಇರೋದ್ರಿಂದ ಟ್ರಿಪ್ ಹೋಗೋಕ್ಕಾಗಲಿಲ್ಲ. ಸೊ ಅದರಿಂದ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ, ಮೈಂಡ್ ಒಂದು ಸ್ವಲ್ಪ ಪೀಸ್ ಆಗುತ್ತೆ ಅನ್ನೋಕ್ಕೋಸ್ಕರ ಹೋಗೋಣ ಅಂತ ಕೇಳಿದ್ದಕ್ಕೆ ಓಕೆ ಅಂತ ಹೇಳಿದ್ರು. ಸೊ ಅದು ಕೂಡ ನೆರವೇರ್ತು. ನಿಜವಾಗ್ಲೂ ಮೂರನ್ನು ಕೂಡ ನಾನು ಈ ವ್ಲಾಗಲ್ಲೇ ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ನಿಮ್ಗೆ ಮೋಸ್ಟ್ಲಿ ಬೋರ್ ಆಗಲ್ಲ. ಸೊ ಫೈನಲಿ ನನ್ನ ಎಲೆಕ್ಟ್ರಿಕ್ ಗಾಡಿ ನಾನು ನಿಜವಾಗ್ಲೂ ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ ಫೈನಲಾಗಿ ತೊಗೊಳ್ತೀನಿ ಅಂತ ಅಂದ್ಬಿಟ್ಟು. ಗಾಡಿ ತೊಗೊಳ್ತೀನಿ ಅಂತ ಗೊತ್ತಿತ್ತು, ಬಟ್ ಇಷ್ಟು ಬೇಗ ತೊಗೊಳ್ತೀನಿ ಅಂತ ಗೊತ್ತಿರಲಿಲ್ಲ. ಹಾಗೆ ಎಲೆಕ್ಟ್ರಿಕ್ ಬೈಕು ನನಗೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಇವಾಗ ಓಡಿಸಾದ್ಮೇಲೆ 1 ವೀಕ್ ಆಗಿದೆ. ಓಡಿಸಾದ್ಮೇಲೆ ನಿಜವಾಗ್ಲೂ ತುಂಬ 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 ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಈ ಗಾಡಿ ಬಗ್ಗೆ ನನಗೆ ಗೊತ್ತಿರುವಂಥ ಡೀಟೇಲ್ಸ್ ನಿಮಗೇನಾದರೂ ಬೇಕು ಅಂತಂದರೆ, ನೀವೇನಾದರೂ ಗಾಡಿನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನಿಮಗೆ ಈ ಆಥರ್ ಗಾಡಿ ಬಗ್ಗೆ ಇಂಟ್ರೆಸ್ಟ್ ಇದೆ ಖಂಡಿತ ನನಗೆ ತಿಳಿಸಿ, ಒಂದು ಸ್ಮಾಲ್ ವೀಡಿಯೋನ ಶೇರ್ ಮಾಡ್ತೀನಿ. ಸೊ ಓಕೆನಾ? ಸೊ ತುಂಬಾ ಖುಷಿ ಆಯಿತು. ಇವತ್ತು ಡೆಲಿವರಿ ಇತ್ತು, 3 ಡೇಸ್ ತೊಗೊಂಡ್ರು ಡೆಲಿವರಿ ಕೊಡೋದಕ್ಕೆ. ರೆಡ್ ಕಲರ್ ತೊಗೊಂಡ್ವಿ, ಹೈ ಎಂಡ್ ಅಂದರೆ ಅದರಲ್ಲಿ ಮಿಡ್ವೇರ್ ಒಂದು, ಹೈ ಎಂಡ್ ಒಂದು, ಆಮೇಲೆ ಫ್ಯಾಮಿಲಿದೇನೋ ಒಂದು, ಟಾಪ್ ಎಂಡ್ ಏನೋ ಇದೆ. ಸೊ ನಮ್ಗೆ ಫ್ಯಾಮಿಲಿದು ಬೇಡ ಅಂತ ಅಂದ್ಬಿಟ್ಟು ಎರಡು ವಚ್ಚುಗೆ ಸ್ಕೂಲಿಗೆ ಡ್ರಾಪ್ ಮಾಡಿ ಬರೋದಕ್ಕೆ ಬೇಕೇ ಬೇಕು ನನಗೆ ಗಾಡಿ. ಸೊ ಅಲ್ಲಿದ್ದರಿಂದ ನಾವು ತೊಗೊಂಡು ಬಂದಿಲ್ಲ, ಯಾಕಂದರೆ ನಾವು ಅಲ್ಲಿಗೆ ಹೋದಾಗ ಯೂಸ್ ಆಗುತ್ತೆ ಅನ್ನೋ ರೀಸನಿಂದ ಬಂದು ಗಣೇಶನ ದೇವಸ್ಥಾನ ತುಂಬ ಕಡೆ ಹುಡ್ಕೋದ್ವಿ, ನಮ್ಗೆ ಸಿಗಲಿಲ್ಲ. ಸೊ ನಮ್ಮನೆ ದೇವರು ಯಾಕೆ ಬಿಡಬೇಕಲ್ವ, ಸೊ ಇರಲಿ ಅಂತ ಅಂದ್ಬಿಟ್ಟು ಮತ್ತು ಆಂಜನೇಯ ಸ್ವಾಮಿದು ದೇವಸ್ಥಾನಕ್ಕೆ ಬಂದು ಪೂಜೆನ ಮುಗಿಸ್ಕೊಂಡ್ವಿ. ತುಂಬ ಖುಷಿ ಆಯಿತು. ಅದಾದಮೇಲೆ ಒಂದು ರೌಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾರಮ್ಮನ ದೇವಸ್ಥಾನ ಇದೆ. ಈ ಮಾರಮ್ಮನ ಯಾವ ದೇವಸ್ಥಾನ ಅಂತ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ಫೇಮಸ್ ಮಾರಮ್ಮನ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಿ ನಂಗೆ ತುಂಬಾ ಇಷ್ಟ ಮಾರಮ್ಮ ಅಂದರೆ ಗೊತ್ತಿಲ್ಲ, ಮಧುಗಿರಿಲೂ ಅಷ್ಟೇ ತುಂಬ ಜಾಸ್ತಿ ನಾನು ಹೋಗ್ತಾ ಇದ್ದೆ. ಸೊ ಒಂಥರ ಕನೆಕ್ಷನು. ಸೊ ಅದು ಕೂಡ ಗಾಡಿ ತೊಗೊಂಡಿದ್ದೀನಿ ನಾನು ನೆರವೇರಿದ್ದು ತುಂಬಾ ಖುಷಿ ಆಯಿತು. ಯೂಶ್ವಲಿ ಹೋಗೋಕ್ಕಿಂತ ಮುಂಚೆ ಪೂಜೆ ಮಾಡಿ ಹೋಗಿದ್ದೆ, ಅದನ್ನು ಶೇರ್ ಮಾಡೋಣ ಅಂದ್ಕೊಂಡೆ. ಈ ವಿಡಿಯೋದಲ್ಲಿ ಈ ಸ್ಮಾಲ್ ಕ್ಲಿಪ್ನ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಪೂಜೆ ಮುಗಿಸಿ ದೇವಸ್ಥಾನ ಪೂಜೆ ಮುಗಿಸಿ ಹೋಗಿ ಗಾಡಿ ತೊಗೊಂಡು ಡೆಲಿವರಿ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಬಂದಿದ್ದು. ಇವತ್ತು ತುಂಬ ತುಂಬ ಖುಷಿ ಆಯಿತು. ನೆಕ್ಸ್ಟ್ ನಾಳೆಗೆ ಅಂತ ಅಂದ್ಬಿಟ್ಟು ದೋಸೆಗೆ ಸ್ವಲ್ಪ ಹಿಟ್ಟು ಹಾಕಿದ್ದೆ. ಅದಾದಮೇಲೆ ದೋಸೆ ಹಿಟ್ಟು ಹಾಕಿದ್ದೆ. ದೋಸೆ ತಿಂದ್ಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಈವ್ನಿಂಗು Mantralayam ಕ್ಕೆ ಹೋಗೋಣ ಅಂತಂದ್ಬಿಟ್ಟು, ಅದು ನಾವು ಈ ಸತಿ ತುಂಬ ಪೀಸಾಗಿ ಹೋಗೋಣ ಅಂತಂದ್ಬಿಟ್ಟು ಟ್ರೈನ್ ಬುಕ್ ಮಾಡಿದ್ವಿ. ನಮ್ಮದು ಫಸ್ಟ್ ಟೈಮ್ ಟ್ರೈನ್ ಜರ್ನಿ. ನಮ್ಗೆ ಯಾವ ಥರ ಇರುತ್ತೆ ಅನ್ನೋದನ್ನು ಗೊತ್ತಿಲ್ಲ, ನಾವು ಫಿಲಮಲ್ಲಿ ನೋಡಿರೋದು ಅಷ್ಟೇ. ಬಂದ್ವಿ, ಮಳೆ ಮಳೆ ಮಳೆ, ಅಷ್ಟು ಮಳೆ ಬರ್ತಿದೆ. ಸೊ ಬಂದ್ವಿ, ನಮಗೆ ಆ ಟಿಕೆಟು ಸ್ಟೇ ಯಾವುದು ನಮ್ಮ ಟಿಕೆಟ್ ನಂಬರು ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಅಂದರೆ ಯಾರನ್ನ ಕೇಳಬೇಕು ಅನ್ನೋ ಗೊತ್ತಿಲ್ಲ, ಯಾರೂ ಇರಲ್ಲ. ಹೋಗ್ಬಿಟ್ಟು ನಾವು ಟಿಕೆಟ್ ನಂಬರಲ್ಲಿ ಕೊಟ್ಟಿರ್ತಲ್ಲ ಸೀಟ್ ನಂಬರು, ಅದನ್ನು ನೋಡಿ ಇಟ್ಕೋಬೇಕು. ಸೊ ಫೈನಲಿ 2:30 ಆಗಿತ್ತು ನಾವು ಬರೋಷ್ಟರಲ್ಲಿ Mantralayam ಕ್ಕೆ. ಸೊ ನೋಡ್ಬೋದು ರಾಯರ ಭಕ್ತರೆಲ್ಲ ಯಾವ ರೀತಿ ಮಲಗಿದ್ದಾರೆ ಅಂತ. ನಿದ್ದೆಗೆ ಯಾವುದೇ ಹಾಸಿಗೆ ಬೇಕಾಗಿಲ್ಲ, ಎಸಿನೂ ಬೇಕಾಗಿಲ್ಲ, ಒಳ್ಳೆ ನಿದ್ದೆ. ದೇವರು ಒಂಥರ ನಿದ್ದೆ ಬಂದರೆ ಸಾಕು ಅಂತ ಎಷ್ಟೊಂದು ಜನ ಕಷ್ಟಪಟ್ಟಿರ್ತಾರೆ ನೋಡಿ. ನೆಲದ ಮೇಲೂ ಇಂಥ ಸುಖ ನಿದ್ದೆ ಮಾಡೋದಕ್ಕೆ ನಿಜವಾಗ್ಲೂ ದೇವ್ರು ರಾಯರಿದ್ದಾರೆ ಅಂತಲೇ ಕಾರಣ.
ನನಗೆ ಗೊತ್ತಿರೋ ಮಟ್ಟಿಗೆ ಹೇಳಿದ್ರಿ, ಏನಾದರೂ ತಪ್ಪಾಗಿ ಹೇಳಿದರೆ ವೆರಿ ಸಾರಿ. ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ನಾವು ಆಲ್ರೆಡಿ ರೂಮ್ ಬುಕ್ ಮಾಡಿದ್ವಿ. ಸೊ ಆ ದೇವಸ್ಥಾನದ ಮುಂದೆನೇ ಬುಕ್ ಮಾಡಿದ್ವಿ. ಆ ರೂಮ್ ಟೂರ್ನು ಕೂಡ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಮಾರ್ನಿಂಗು ಬಂದು ಚೆನ್ನಾಗಿ ರೆಸ್ಟ್ ಮಾಡಿದ್ವಿ, ಆರಾಮಾಗಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು. ಈ ಸತಿ ನಾವು ಮಾಡಿರುವಂಥ ದರ್ಶನ ಎಷ್ಟು ಪೀಸ್ಫುಲ್ಲಾಗಿತ್ತು ಅಂದರೆ, ಸೊ ನಿಜವಾಗ್ಲೂ ರಾಘವೇಂದ್ರ ಸ್ವಾಮಿದು ಒಂಥರ ಇಚ್ಛೆ ಅಂತ ಅನಿಸುತ್ತೆ. ನಾನು ಪ್ರೆಗ್ನೆಂಟ್ ಆಗಿದ್ದಾಗ ನಾನು ಬಂದಿದ್ದೆ ಇಲ್ಲಿಗೆ. ಸೊ ವಚ್ಚು 12 ಇಯರ್ಸ್ ಆದಮೇಲೆ ಮತ್ತೆ ಬರ್ತಾಯಿದ್ದೆ. ನಿಜವಾಗ್ಲೂ ಬ್ಲೆಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಲಾಸ್ಟ್ 15 year, sorry, 12 years ಮುಂಚೆ ನಾನು ಬಂದಾಗ ಒಂದು ಸ್ವಲ್ಪ ಹೊಟ್ಟೆ ಅಪ್ಸೆಟ್ ಆಗಿರೋ ಥರ ಅಂತ ನಾನು ಫೀಲ್ ಅಂದ್ಕೊಂಡೆ. ಅದಾದಮೇಲೆ ಹೋದ್ಮೇಲೆ ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಯಿತು ವಚ್ಚುಗೆ. ಸೊ ಅದಾದಮೇಲೆ ನಾವು ಬರೋಕ್ಕೆ ಆಗಲಿಲ್ಲ, ತುಂಬ ಇಂಪ್ರೂವ್ ಆಗಿದೆ. ಸೊ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಮುಂದೆನೇ ನಮಗೆ ರೂಮ್ ಸಿಕ್ತು. ಸೊ ಬಂದ್ಬೋದು, ಒಂದು ಫ್ಯಾಮಿಲಿ ಬಂದರೆ ಆರಾಮಾಗಿ 5 ಮೆಂಬರ್ಸ್ ಮಲ್ಕೊಳ್ಬೋದು. ಸೊ ನಮಗೆ ಫಸ್ಟ್ ಬಂದ ತಕ್ಷಣ ಒಂದು ಬೆಡ್ ಕೊಟ್ಟಿದ್ದಾರೆ, ಯಾರಾದರೂ ಮಲ್ಕೊಳ್ಬೋದು ಆರಾಮಾಗಿ. ಎರಡು ಡಬಲ್ ಬೆಡ್ರೂಮ್ ಥರ ಇತ್ತು. ಸೊ ಕಂಫರ್ಟಾಗಿ ಕನ್ವೀನಿಯೆಂಟಾಗಿ ತುಂಬ ಚೆನ್ನಾಗಿತ್ತು. ಭಯಂಕರ ಸೆಕೆ ಅಂದರೆ ಸೆಕೆ, ಬಳ್ಳಾರಿಯಲ್ಲಿ ಎಷ್ಟು ಸೆಕೆ ಇತ್ತು ಅಂತಂದರೆ ನೀವು ಇಮ್ಯಾಜಿನೂ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಾನು ಅಟ್ಲೀಸ್ಟ್ ಒಂದು ಕ್ರೀಮ್ ಕೂಡ ಹಚ್ಚೋಕ್ಕೆ ನನಗೆ ಮನಸ್ಸು ಬರಲಿಲ್ಲ, ಅಷ್ಟು ಸೆಕೆ. ಅದರಲ್ಲೂ ಗಂಗಾ ಅವ್ರಿಗಂತೂ ಈ ಥರ ಹರಿಯೋ ನದಿಗಳಂದರೆ ತುಂಬಾ ಇಷ್ಟ, ಅಲ್ಲಿ ಸ್ನಾನ ಮಾಡಬೇಕು ಅಂತ. ಮುಂಚೆ ಎಲ್ಲ ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಅಷ್ಟೇ ನಾವು ಸ್ನಾನ ಮಾಡಿದ್ವಿ. ಬಟ್ ನನಗೆ ಯಾಕೋ ಈ ಸತಿ ಎಷ್ಟು ಗಲೀಜು ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಜನನ ಚೇಂಜ್ ಮಾಡೋಕ್ಕಾಗೋದೇ ಇಲ್ವೇನೋಪ್ಪ ಅನ್ನೋಷ್ಟು ಗಲೀಜು ಮಾಡಿದ್ದಾರೆ. ಅಲ್ಲೇ ಸ್ನಾನ ಮಾಡ್ತಿದ್ದಾರೆ, ಅಲ್ಲೇ ಎಲ್ಲ ಗಲೀಜು ಮಾಡಿದ್ದಾರೆ. ಅಪ್ಪ ಹೇಳೋಕ್ಕಾಗಲ್ಲ, ಅಷ್ಟು ಗಲೀಜು ಮಾಡಿದ್ರು. ನನಗೆ ನಿಜವಾಗ್ಲೂ ದೇವರು ನಂಗೆ ಕೋಪ ಮಾಡಿಕೊಂಡ್ರೂ ಪರವಾಗಿಲ್ಲ. ಸೊ ನಾನಂತೂ ನೀರಿಗೆ ಇಳಿಯೋದಕ್ಕೆ ನನಗೆ ಮನಸ್ಸೇ ಬರಲಿಲ್ಲ. ಸೊ ಅದಕ್ಕೆ ವಚ್ಚು ಮತ್ತು ಅವರಪ್ಪ ಅವ್ರಿಗೆ ಒಂಥರ ಸೆಂಟಿಮೆಂಟು, ನೀರಲ್ಲಿ ಆಡಬೇಕು ಅಂತ ವಚ್ಚುಗೆ ಇಷ್ಟ, ಗಂಗಾ ಅವ್ರಿಗೆ ಪಾಪ ಎಲ್ಲ ಕಳೆಯುತ್ತೆ ಮಾಡಿದರೆ ಅನ್ನೋದು ಅವ್ರಿಗೆ. ಸೊ ಬಂದ್ವಿ, ಫೈನಲಾಗಿ ಹುಡುಕ್ತಾ ಇದ್ರು ಪ್ಲೇಸ್ನ ಎಲ್ಲಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಎಲ್ಲೂ ಏನೂ ಚೆನ್ನಾಗಿರಲಿಲ್ಲ, ಬಟ್ ಹರಿಯೋ ನೀರಲ್ವಾ, ಏನೇ ಗಲೀಜು ಮಾಡಿದ್ರು ದೇವರು ಅದನ್ನ ತೊಳೆದಾಕ್ತಾರೆ ಅನ್ನೋ ಥರ 3 ಸತಿ ಮುಳುಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇವರಿಬ್ಬರು 3 ಸತಿ ಮುಳುಗಿ ಒಂದು ಸ್ವಲ್ಪ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರು. ಸ್ವಲ್ಪ ಆಳ ಜಾಸ್ತಿ ಇತ್ತು ಅಂದ್ಬಿಟ್ಟು ಬಂದ್ಬಿಟ್ವಿ. ಅಷ್ಟು ಬಿಸಿಲು, ಸೆಕೆ, ಸಖತ್ತು ಸೆಕೆ ನಿಜವಾಗ್ಲೂ. ಎಷ್ಟು ಅಷ್ಟು ಅಬೆ ಹೊಡಿತಾ ಇತ್ತು ಅಂದರೂ ಅಷ್ಟು ಅಬೆ ಹೊಡಿತಾ ಇತ್ತು. ನಾನು ಏನು ಕೂಡ ಹಚ್ಚೋಕ್ಕೆ ಆಗಲಿಲ್ಲ ನನಗೆ. ಫೈನಲಿ ನಾವು ದೇವ್ರನ್ನ ನೋಡಿದ್ವಿ, ತುಂಬ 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 ಖುಷಿ ಆಯಿತು. ಇಷ್ಟು ವರ್ಷ ಆದಮೇಲೆ ನಿನ್ನ ದರ್ಶನ ಸಿಗೋದಕ್ಕೆ ನಿಜವಾಗ್ಲೂ ಅಂತ ಅಂದ್ಬಿಟ್ಟು ಖುಷಿ ಆಯಿತು ನನಗೆ. ಎಷ್ಟು ಸತಿ ನಾವು ದರ್ಶನ ಮಾಡಿರ್ಬೋದು ನೀವು ಗೆಸ್ ಮಾಡ್ತೀರಾ? 4 ಟೈಮ್ಸ್ ಕಿಡ್ಸ್ ಮಾಡಿದ್ವಿ. 4 ಟೈಮ್ಸು ಕೂಡ ನಾವು ಡಿಫ್ರೆಂಟಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟಾಗಿ ದರ್ಶನ ಮಾಡಿದ್ವಿ. ಅದು ಕೂಡ ತುಂಬಾ ಖುಷಿ ಆಯಿತು, ತುಂಬ ಪೀಸಾಗಿ. ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ರೂಮಿಗೆ ಹೋಗಿ, ಸಾರಿ ಮನೆಗೆ ಅಂತ ಇದ್ದು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ಬಂದು ಮತ್ತೆ ದರ್ಶನ ಮಾಡಿಕೊಂಡು ಹೊರಟ್ವಿ ವಾಪಸ್ಸು. ಸೊ ನೋಡ್ಬೋದು ರಾಯರ್ದು ಈ ಥರ ಟಿವಿಲೆಲ್ಲ ಹಾಕಿದ್ದಾರೆ. ಮುಂಚೆ ಅಷ್ಟೊಂದೇನು ಇರಲಿಲ್ಲ, ಈಗ ತುಂಬ ಚೆನ್ನಾಗಿದೆ. ತುಂಬ ರಾಯರ ಭಕ್ತರು, ತುಂಬ ಚೆನ್ನಾಗಿತ್ತು.
ಸೊ ಎಲ್ಲ ಅರ್ಚನೆ ಎಲ್ಲ ನಡೀತಾ ಇತ್ತು. ನಾವೊಂದು 3 ಟೈಮ್ಸ್ ಬೆಳಗ್ಗೆನೇ ಹೋದ್ವಿ. ಆಮೇಲೆ 4th time ಲಾಸ್ಟಲ್ಲಿ ಇನ್ನೇನು ಬರ್ತಿದ್ವಲ್ಲ, ಜನನೂ ಕೂಡ ತುಂಬ ಕಮ್ಮಿ ಇದ್ದರು. ಇನ್ನೇನು ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲೆಲ್ಲ ಮುಗ್ದಿರುತ್ತೆ ಅಂತ. ಸೊ ದೇವಸ್ಥಾನ ನೋಡಿಕೊಂಡು ದೇವ್ರನ್ನ ಮತ್ತೆ ದರ್ಶನ ಮಾಡಿಕೊಂಡು, ನೀನು ಮತ್ತೆ ದರ್ಶನ ಆದಷ್ಟು ಬೇಗ ಕೊಡಪ್ಪ ಅಂತ ಕೇಳಿಕೊಂಡು ವಾಪಸ್ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ನಮ್ದು ಇದು ಫಸ್ಟ್ ರೈಲ್ವೆ ಸ್ಟೇಷನ್ ಜರ್ನಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅನಿಸ್ತು ನಮ್ಗೆ. ಅಷ್ಟೊಂದು ಏನು ಇಷ್ಟ ಆಗಲಿಲ್ಲ, ಹೇಳ್ತೀನಿ ನಾನು ಮುಂದೆ ಯಾವಾಗಾದರೂ. ನಂಗೆ ನಿಜವಾಗ್ಲೂ ಇಷ್ಟನೇ ಆಗಿಲ್ಲ train journey. But okay, not bad, not good ಅನ್ನೋ ಥರ ಇತ್ತು. ಇದು ಟ್ರೈನ್ಗಳು ಬಂದು ವೆಯ್ಟ್ ಮಾಡ್ತಾಯಿದ್ವಿ. ಅದು ಡಿಲೇ ಅಂತ ಬೇರೆ ಹೇಳಿದರು. ನಾವು 7:45ಗಿತ್ತು ಟ್ರೈನು, ನಾವು 6ಕ್ಕೆಲ್ಲ ಬಂದಿದ್ವಿ. ಇನ್ನೇನು ಮಾಡೋದು, ಆ ಶೆಗೆಯಲ್ಲಿ ಅಟ್ಲೀಸ್ಟ್ ಆಚೆನಾದರೂ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಾದರೂ ಒಂದು ಸ್ವಲ್ಪ ತಣ್ಣಗಿತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ. ನೆಕ್ಸ್ಟ್ ಇಲ್ಲಿ ಭಾರತ್ ಜೋಡೋ ಟ್ರೈನ್ ಇದೆಯಲ್ಲ, ಅದು ಬಂತು. ಅದನ್ನೆಲ್ಲರೂ ಫೋಟೋ ತಗೊಳ್ತಾ ಇದ್ರು. I hope ನಿಮಗೆ ಈ vlog ಇಷ್ಟ ಆಯಿತು ಅಂತಲೇ ಭಾವಿಸ್ತೀನಿ ಗೈಸ್. ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. Take care, bye, thank you so much.